ನಮ್ಮ ಅಧ್ಯಕ್ಷ ಅಂತ r krishnappa ಅವರು ಬರ್ತಾರೆ. ಈ ಒಂದು ಸದಸ್ಯರಿಂದ ಅವರು ಶುಭ ಕೋರ್ತಾ krishnappa ಅವರು ಅಧ್ಯಕ್ಷರಾಗಿ ಈ ದೇವಸ್ಥಾನ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಸದಸ್ಯರು
ಪ್ರತಿ ಗುರುವಾರ ಅನ್ನದಾಸೋಹ ಸುಮಾರು ಎಂಟು ಹತ್ತು ಸಾವಿರ ಜನಕ್ಕೆ ನಾವು ಫ್ರೀ ಮೆಡಿಕಲ್ ಕ್ಯಾಂಪ್ ಹಮ್ಮಿಕೊಂಡಿದ್ದೀವಿ.
ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಅವ್ರ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅವ್ರಿಗೆ ಮುಂದಿನ ದಿನಗಳಲ್ಲೂ ಆಯುಷು, ಆರೋಗ್ಯ, ಐಶ್ವರ್ಯ, ಅಧಿಕಾರವನ್ನೆಲ್ಲ ಕೊಟ್ಟು ಇದೇ ರೀತಿ ನಮ್ಮ ಸಾಯಿ ಮಂದಿರ ಸಂಸ್ಥೆಯನ್ನು ಇನ್ನು ಇನ್ನೂ ಹೆಚ್ಚಾಗಿ ಮುಂದುವರ್ಸ್ಕೊಂಡು ಹೋಗಲಿ.
ಕ್ರಿಸ್ಮಸ್ ಹಬ್ಬ ಹಾಗೂ ಹೊಸ ವರ್ಷ ಶುಭಾಶಯ ಒಂದು.
ಈ ಒಂದು
ಇಬ್ಬರೇ ನಾನು ಇಟ್ಕೊಂತೀನಿ.
ಇವತ್ತಿನ ದಿವಸ ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ ಜೀಸಸ್ ಅಂದರೆ ಕ್ರಿಸ್ಮಸ್ ದಿವಸ ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ ನಮ್ಮ ಕ್ರಿಸ್ಮಸ್ ಬಾಂಧವರು. ಇದೇ ರೀತಿ ನಮ್ಮ ಈ ದೇವಸ್ಥಾನ ವತಿಯಿಂದ ನಮ್ಮ ಅಧ್ಯಕ್ಷ ಅಂತ r krishnappa ಅವರು ಬರ್ತ್ಡೇ ಸಹ ಇವತ್ತಿನ ದಿವಸ ಇರ್ತದೆ. ಅವ್ರಿಗೂ ಸಹ ನಮ್ಮ ದೇವಸ್ಥಾನದಿಂದ ನಮ್ಮ ಒಂದು ಈ ಒಂದು ಸದಸ್ಯರಿಂದ ಅವ್ರಿಗೆ ಶುಭ ಕೋರ್ತಾ ಎಲ್ಲ ರೀತಿಯ ಒಂದು ಡೆವಲಪ್ಮೆಂಟ್ ಆಗ್ತಾ ಇದೆ ದೇವಸ್ಥಾನ.
ಸದಸ್ಯರು
ಮತ್ತು r krishnappa ಅವರು ಅಧ್ಯಕ್ಷರಾಗಿ ಈ ದೇವಸ್ಥಾನ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅವರು ಮಹಾ ಮಂತ್ರಿಗಳಾದಾಗ ಈ ದೇವಸ್ಥಾನ ಸ್ಟಾರ್ಟ್ ಮಾಡಿದ್ದು ನಾವು. ನಾನು ಉಪಾಧ್ಯಕ್ಷರಾಗಿ, ಕುಮಾರ್ ಅವರು ಸದಸ್ಯರಾಗಿ, ನಾವು ಟ್ರಸ್ಟ್ಗಳು ಒಂದು ಎಂಟು ಜನ ರಾಮಚಂದ್ರ ಅವರೆಲ್ಲ ಮುಖಾಂತರ ಎಲ್ಲ ಸೇರಿಕೊಂಡು ನಾವು ದೇವಸ್ಥಾನ ನಡೆಸ್ತಾ ಇದ್ದೀವಿ. ಪ್ರತಿ ಗುರುವಾರ ಅನ್ನದಾಸೋಹ ಸುಮಾರು ಎಂಟು ಹತ್ತು ಸಾವಿರ ಜನಕ್ಕೆ ನಾವು ಇಲ್ಲಿ ಹಮ್ಮಿಕೊಂಡಿದ್ವಿ. ಫ್ರೀ ಮೆಡಿಕಲ್ ಕ್ಯಾಂಪ್ ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಗಂಗಾಧರ ದೇವಸ್ಥಾನ ಮತ್ತು ಎಲ್ಲ ಈ ಗಂಗಮ್ಮನ ದೇವಸ್ಥಾನ ಎಲ್ಲ ಸೇರಿಕೊಂಡು ದೇವಸ್ಥಾನ ಚೆನ್ನಾಗಿ ನಡೆಸ್ತಾ ಇದ್ದೀವಿ ಟ್ರಸ್ಟ್ ವತಿಯಿಂದ. ಮತ್ತು ನಮ್ಮ krishnappa ಅವರ ಹುಟ್ಟಿದಬ್ಬ ದಿವಸ ವಿಶೇಷವಾಗಿ ಎಲ್ಲ ಮ ಬಡ ಮಕ್ಕಳಿಗೆ ಉಚಿತ ಬಟ್ಟೆ ಪುಸ್ತಕವನ್ನು ಹಂಚ್ತಾ ಇದ್ದೀವಿ, ವಿತರಣೆ ಮಾಡ್ತಾ ಇದ್ದೀವಿ.
ವಿತರಣೆ ಮಾಡ್ತಾರೆ. ದೇವರ ಆರೋಗ್ಯ, ಆಯುಷ್
ಓಕೆ, ಹಾಗೆ
ಅವ್ರಿಗೆ ಇನ್ನೂ ಒಂದು ನೂರು ವರ್ಷ ಆಯುಷ್ ಕೊಳ್ಳಿ ಅಂತ ನಮ್ಮ ಕಡೆಯಿಂದ ಸದಸ್ಯ.
ನಮ್ಮ ಸದಸ್ಯರ ಕಡೆಯಿಂದ ನಾವೆಲ್ಲ ಕೇಳ್ತೀವಿ.
ಹಾಗೆ ಎಲ್ರಿಗೂ ಒಂದು ಹೊಸ ಶುಭಾಶಯ ಎಲ್ರಿಗೂ. ಇನ್ನೇನು ಎರಡು ದಿವಸ ಮತ್ತೆ
ಈ ಒಂದು ಕ್ರಿಸ್ಮಸ್ ದಿವಸ ನಿಮಗೂ ಸಹ ಈ ಮಾಧ್ಯಮ ಬಂದವ್ರಿಗೆಲ್ಲರಿಗೂ, ಸ್ನೇಹಿತರಿಗೆಲ್ಲರಿಗೂ ಶುಭಾಶಯ ಕೊಡ್ತೀವಿ. Thank you.
ಈ ಸಾಯಿ ಮಂದಿರದ ಅಧ್ಯಕ್ಷರಾದಂಥ r krishnappaನವರು ಈ ದಿನ ಡಿಸೆಂಬರ್ ಇಪ್ಪತ್ತೈದನೇ ಕ್ರಿಸ್ಮಸ್ ಹಬ್ಬದಂದು ಅವ್ರ ಹುಟ್ಟಿದ ದಿನ ಆಚರಣೆ ಮಾಡ್ಕೊತಾ ಇದ್ದಾರೆ. ಆದ್ದರಿಂದ ನಾವು ಅವರು ನಮ್ಮ ಅಧ್ಯಕ್ಷರಾಗಿದ್ದರಿಂದ ಈ ಸಾಯಿ ಮಂದಿರದ ಸದಸ್ಯರಾಗಿ ನಾವು ಅವರ ಹುಟ್ಟುಹಬ್ಬದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಅವ್ರ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ಅವ್ರ ಮುಂದಿನ ದಿನಗಳಲ್ಲೂ ಆಯುಷು, ಆರೋಗ್ಯ, ಐಶ್ವರ್ಯ, ಅಧಿಕಾರವನ್ನೆಲ್ಲ ಕೊಟ್ಟು ಇದೇ ರೀತಿ ನಮ್ಮ ಸಾಯಿ ಮಂದಿರ ಸಂಸ್ಥೆಯನ್ನು ಇನ್ನು ಮುಂದೆ ಇನ್ನೂ ಹೆಚ್ಚಾಗಿ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಅವ್ರನ್ನ ಬಯಸುತ್ತಾ, ಈ ಈ ಸಂದರ್ಭದಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸ್ತಾ ಇರೋ ಕ್ರೈಸ್ತರಿಗೂ ಹಾಗೂ ಹೊಸ ವರ್ಷದ ಶುಭಾಶಯ, ಬರುವ ದಿನಗಳಲ್ಲಿ ಮುಂದಿನ ವರ್ಷ ಹೊಸ ವರ್ಷ ಇನ್ನೂರ ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕನೇ ಇಸ್ವಿಯ ಹೊಸ ವರ್ಷದ ಶುಭಾಶಯಗಳು ಕೋರ್ತಾ ಇದ್ದೀವಿ.
ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ರಾಷ್ಟ್ರದ ಮತ್ತು ರಾಜ್ಯದ ಜನತೆಗೆ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಜನವರಿ ಒಂದು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷಕ್ಕೆ ನಾವೆಲ್ಲರೂ ಕಾಲಿಡ್ತಾ ಇದ್ದೀವಿ. ಈ ಒಂದು ವರ್ಷದಲ್ಲಿ ಒಳ್ಳೆ ಬೆಳೆ, ಒಳ್ಳೆ ಮಳೆ, ರೈತರ ಸಮೃದ್ಧಿಯಾಗಿ ಬೆಳೆಯನ್ನು ಬೆಳೆದು ದೇಶಕ್ಕೆ ಬ- ಬಡ ಜನತೆಯ ಒಂದು ಆರ್ಥಿಕ ಮತ್ತು ಅಭಿವೃದ್ಧಿ ಆಗಲಿ. ಮತ್ತು ಈ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಲೋಕಸಭಾ ಚುನಾವಣೆ ಕೂಡ ಇದೆ. ಆ ಚುನಾವಣೆಯಲ್ಲಿ ಬಲಿಷ್ಠವಾದ ಒಂದು ಪಕ್ಷ ಅಧಿಕಾರಕ್ಕೆ ಬಂದರೆ ಈ ಜನಕ್ಕೆ ಭಾಳಷ್ಟು ಸಹಾಯ ಮಾಡ್ತಕ್ಕಂಥ ಪಕ್ಷಗಳು ಅಧಿಕಾರಕ್ಕೆ ಬರಬೇಕು. ಯಾವುದೇ ಪಕ್ಷಕ್ಕೆ ಓಟ್ ಹಾಕಲಿ, ಆದರೆ ಬಲಿಷ್ಠವಾದಂಥ ಒಂದು ಪಕ್ಷ, ಒಂದೇ ಪಕ್ಷ ಅಧಿಕಾರಕ್ಕೆ ಬಂದರೆ ಪ್ರಜಾಪ್ರಭುತ್ವಕ್ಕೆ ತುಂಬ ಒಳ್ಳೆಯದಾಗುತ್ತೆ, ಪ್ರಜಾಪ್ರಭುತ್ವ ಉಳಿಯುತ್ತದೆ, ಜನಸಾಮಾನ್ಯರಿಗೆ ಒಳ್ಳೆಯದಾಗುತ್ತೆ ಅಂತೇಳಿ ಹೊಸ ವರ್ಷದ ಆರ್ಥಿಕವಾದ ಶುಭಾಶಯಗಳು.